ಇದು ಮೂವತ್ತ್ಮೂರನೇ ವರ್ಷದ ವಾರ್ಷಿಕೋತ್ಸವವನ್ನು ಹಮ್ಮಿಕೊಂಡಿದ್ದೇವೆ. ಈ ಕಾರ್ಯಕ್ರಮ ಪೋಷಕರ ಹಾಗೂ ಶಿಕ್ಷಕರ ಸಹಕಾರದೊಂದಿಗೆ ನಡೀತಾ ಇದೆ. ಯಾಕೆಂದರೆ ಮ್ಯಾನೇಜ್ಮೆಂಟ್ ಏನು ಸಪೋರ್ಟ್ ಮಾಡ್ಬೋದೇ ಹೊರತು ಶಿಕ್ಷಕರಿಲ್ಲದೆ ಶಾಲೆ ಇಲ್ಲ ಅನ್ನೋದು ಎಲ್ಲರಿಗೂ ಗೊತ್ತಿದೆ. ಹಾಗೆ ಮಕ್ಕಳಿಲ್ಲದೆ ಕೂಡ ಶಾಲೆ ಇಲ್ಲ. ಮಕ್ಕಳು ಮತ್ತು ಪೋಷಕರ ಸಹಕಾರದಿಂದ ಈ ಸಂಸ್ಥೆ ಇಷ್ಟು ಬೆಳೆದಿದೆ. ಹಾಗೆ ಇದಕ್ಕೆ ಶ್ರಮದ ಹಿಂದೆ ತಕ್ಕ ಪ್ರತಿಫಲ ಅಂತ ಹೇಳಿದ್ರೆ ನಮ್ಮ ಸೀನಿಯರ್ ಟೀಚರ್ಸ್ಗಳು ಭಾಳಷ್ಟು ಶ್ರಮಪಟ್ಟು ಇಷ್ಟರ ಮಟ್ಟಿಗೆ ಮೂವತ್ತ್ಮೂರು ವರ್ಷಗಳನ್ನು ಸತತವಾಗಿ ನಡೆಸ್ಕೊಂಡು ಬಂದಿದ್ದಾರೆ. ನಮ್ಮೆಲ್ಲರೂ ಕೂಡ ಈಗಷ್ಟೇ ನಾವು ಸೀನಿಯರ್ ಟೀಚರ್ಸನ್ನು ಸನ್ಮಾನ ಮಾಡಿದ್ವು. ಯಾಕೆಂದರೆ ಅವರನ್ನು ನೆನೆಸಿ ನಾವು ಕೆಲಸ ಮಾಡಬೇಕು. ಅದಕ್ಕೆ ನಾವು ಯಾವಾಗಲೂ ಕೂಡ ಹೇಳ್ತೇವೆ, ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಗುರುವನ್ನು ನೆನೆಸಿಕೊಂಡು ನಾವು ಸದಾಕಾಲ ಇಷ್ಟು ನಾವು ಮಟ್ಟಿಗೆ ಬಂದಿದ್ದೆ. ಇದಕ್ಕೆ ಮುಂಚೆ ನಮ್ಮ ತಂದೆ ಶ್ರೀ ರಾಮಯ್ಯನವರು ಹಾಗೆ ಪುಟ್ಟಮ್ಮಯ್ಯನವರು ಇದಕ್ಕೆ ನಮ್ಮ ಶ್ರಮಕ್ಕೆ ದಾನ ಪಟ್ಟಿದ್ದಾರೆ. ಅದನ್ನು ನಾನು ಇಲ್ಲಿ ಕಂಟಿನ್ಯೂ ಮಾಡ್ಕೊಂಡು ಬರ್ತಾ ಇದ್ದೇನೆ. ಇಲ್ಲಿ ಗಂಗಾನಗರದಲ್ಲಿ ಶಾಲೆ ಪ್ರಾರಂಭ ಮಾಡಿ ತೊಂಬತ್ತೊಂದರಲ್ಲಿ, ಹಾಗೆ ನಂತರ ಕನಕನಗರದಲ್ಲಿ ತೊಂಬತ್ತ ನಾಲ್ಕರಲ್ಲಿ, ಹಾಗೆ ತೊಂಬತ್ತೇಳರಲ್ಲಿ R T Nagar branch open ಮಾಡಿ, ನಂತರ ಎರಡು ಸಾವಿರದ ಹನ್ನೆರಡರಲ್ಲಿ ಆ ಯಲಹಂಕ ಶೇ ಸಿಂಗನಾಯಕನಹಳ್ಳಿಯಲ್ಲಿ ಬ್ರಾಂಚನ್ನು ಮಾಡಿ ಇವತ್ತು ನರ್ಸರಿಯಿಂದ ಹಿಡಿದು ಕಾಲೇಜಿನ ಮಟ್ಟದವರೆಗೂ ಐದು ಸಾವಿರ ವಿದ್ಯಾರ್ಥಿಗಳಿಗೆ ವ್ಯಾಸಂಗ ನೀಡ್ತಾ ಇದೆ. ಹಾಗೆ ಮುನ್ನೂರ ಎಂಬತ್ತು ಶಿಕ್ಷಕರಿಗೆ ಕೆಲಸವನ್ನು ಕೊಟ್ಟು ಅನುಕೂಲವನ್ನು ಮಾಡಿದೆ. ಇಷ್ಟು ನಮ್ಮ ಶಾಲೆ.
ಸರ್, ಮಕ್ಳಿಗೆ ಒಂದು ಕಿವಿ ಮಾತು ಹೇಳಬೇಕು ಅಂದರೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ ಸರ್?
ಮಕ್ಕಳಿಗೆ ಇವತ್ತಿನ ಪರಿಸ್ಥಿತಿಯಲ್ಲಿ ನಾವು ಮೊಬೈಲ್ಗೆ ದಾಸರಾಗ್ತಾ ಇದ್ದೇವೆ, ಅದನ್ನು ದಯವಿಟ್ಟು ಬಿಡಬೇಕು. ಈಗಷ್ಟೇ ನಾನು ಭಾಷಣದಲ್ಲಿ ಕೂಡ ಹೇಳಿದೆ, ಮೊಬೈಲು ಹೇಳುತ್ತೆ ತಲೆ ತಗ್ಗಿಸಿ ನೋಡು, ನಿನ್ನನ್ನು ತಲೆ ಎತ್ತದಂತೆ ಮಾಡುತ್ತೇನೆ ಅಂತ ಹೇಳುತ್ತೆ. ಅದೇ ಪುಸ್ತಕ ಹೇಳುತ್ತೆ, ಪುಸ್ತಕ ನನ್ನನ್ನು ತಲೆ ತಗ್ಗಿಸಿ ನೋಡು, ತಲೆ ಎತ್ತುವಂತೆ ಮಾಡುತ್ತೇನೆ ಅಂತ ಹೇಳುತ್ತೆ. ಅದರಿಂದ ಮಕ್ಕಳು ದಾಸರಾಗದೆ ಪುಸ್ತಕಕ್ಕೆ ಪುಸ್ತಕವನ್ನು ಹಿಡಿದು ಓದಿ ತಂದೆ ತಾಯಿಗೆ ಹೆಸರನ್ನು ತನ್ನಿ. ಯಾರಿಗೆ ಎದುರ್ಕೊಳ್ಳದೆ ಇದ್ರೂ ಕೂಡ ತಂದೆ ತಾಯಿ ದೇವರಿಗೆ ಎದುರ್ಕೊಂಡು ನೀವು ಮುಂದೆ ದೊಡ್ಡವರಾಗಿ ಬೆಳೆದು ನಮ್ಮ ಸಮಾಜಕ್ಕೆ ಒಳ್ಳೆಯ ಪ್ರಾಡಕ್ಟ್ ಆಗಬೇಕಂತ ಹೇಳಿ ಇಚ್ಛೆಪಡ್ತೇನೆ.
ಜೊತೆಗೆ ಪೋಷಕರದ್ದು ಒಂದು ಜವಾಬ್ದಾರಿ ಇರುತ್ತೆ, ಅವ್ರಿಗೆ ಹೇಳೋದಾದ್ರೆ ಏನು?
ಪೋಷಕರ ಜವಾಬ್ದಾರಿ ಅಂತ ಹೇಳಿದ್ರೆ ಮಕ್ಕಳು ಕೇಳ್ತಾರೆ, ಹಠ ಮಾಡ್ತಾರೆ, ಅದಕ್ಕೆ ಮಾರು ಹೋಗಬಾರ್ದು. ಪರಿಚಯ ವಿಚಾರ ಮಾಡಬೇಕು, ಏನಕ್ಕೆ ಕೇಳ್ತಾ ಇದ್ದಾರೆ. ಕೆಲವು ಸಮಯ ಮಕ್ಕಳು ಏನು ಮಾಡ್ತಾರೆ, ಅವರನ್ನು ಮೆಚ್ಚಲಿಕ್ಕೆ ನಮ್ಮ ಮೇಲೆ ಸುಳ್ಳು ಹೇಳ್ತಾರೆ, ನಮ್ಮನ್ನು ಮೆಚ್ಚಲಿಕ್ಕೆ ತಾಯಿ ಮೇಲೆ ಹೇಳ್ತಾರೆ. ಅದು ಎರಡನ್ನು ಪರಿ ಪರಿಶೀಲನೆ ಮಾಡಿಕೊಂಡು ನಂತರ ವಿಚಾರಗಳು ಮಾಡಿದರೆ ವಿನಿಮಯ ಆಗ್ತದೆ, ಆಗ ನಿಮಗೆ ತ ವಿಚಾರ ಗೊತ್ತಾಗ್ತದೆ.
ಇವತ್ತು ಒಂದು ವಾರ್ಷಿಕೋತ್ಸವ ಇದೆ ಆರ್ ಟಿ ನಗರ ಪಬ್ಲಿಕ್ ಸ್ಕೂಲಿಂದ. ಸೊ ತಾವು ಇಲ್ಲಿ ಡ್ಯಾನ್ಸ್ ಗ್ರೂಪ್ ಎಲ್ಲ ಮಾಡಿದ್ದೀರಾ, ಯಾವ ಥರ ಪರ್ಫಾರ್ಮೆನ್ಸ್ ಮಾಡಿದೆ?
ಪರ್ಫಾರ್ಮೆನ್ಸ್ ನಾವು ಎಲ್ಲರಿಗೂ ಎಲ್ಲ ಭಾಷೆನೂ ಇನ್ಕ್ಲೂಡಿಂಗ್ ಮಾಡಿ, ಆ, ಈ ನಮ್ದೇನು ಕಲ್ಚರ್ ಇದೆ ಇಂಡಿಯಾದ್ದು, ಕರ್ನಾಟಕದ್ದು, specially near Karnataka state, whatever languages we are talking, ಯಾವ್ಯಾವ ಭಾಷೆ ಮಾತಾಡ್ತೀವಿ ಅದನ್ನೆಲ್ಲ ಕವರ್ ಮಾಡಲಿಕ್ಕೆ ಪ್ರಯತ್ನ ಪಟ್ಟಿದ್ದೀವಿ.
okay. ಹಾಂ ಹಾಂ ಹೇಗೆ ಅನ್ನಿಸ್ತದೆ ಮೇಡಮ್ ಇವತ್ತಿಂದ ಒಂದು ಕಲ್ಚರ್ ಪ್ರೋಗ್ರಾಮಲ್ಲಿ?
Yeah, childrens need this this ones.
ಹಾಂ.
ಎಲ್ಲ ಸ್ಟೂಡೆಂಟ್ಸ್ಗೂ ಇದು ಬೇಕೇ ಬೇಕು. ಸ್ಟೇಟ್ ಸ್ಟೇಜ್ ಪರ್ಫಾರ್ಮೆನ್ಸ್ ಹೆಂಗೆ ಮಾಡಬೇಕು, ಅದರಿಂದ ಅವ್ರ ಕರೇಜ್ ಬರುತ್ತೆ, ಆಡಿಯನ್ಸ್ ಹೆಂಗೆ ಫೇಸ್ ಮಾಡಬೇಕು. ಅದಷ್ಟೇ ಅಲ್ಲ, ಇವಾಗ ಎಲ್ಲರೂ ಟ್ಯಾಲೆ ಟ್ಯಾಲೆಂಟೆಡ್. ಡಾನ್ಸು ಸಿಂಗಿಂಗು ಬಂದರೆ ಎಲ್ಲರೂ ಕಲಿತಾರೆ, ನಾನು ಬರ್ತೀನಿ ನಾನು ಬರ್ತೀನಿ ಅಂತ. ಸೊ ಇದೊಂದು opportunity for them.
Actually ನಾನು ನಮ್ಮ ಮ್ಯಾನೇಜ್ಮೆಂಟ್ ಅವ್ರಿಗೆ thanks ಹೇಳಬೇಕು. ಎಷ್ಟೊಂದು ಜನ ಮಕ್ಕಳು ಓದೋದ್ರಲ್ಲಿ ಹಿಂದೆ ಇದ್ದಾರೆ, ಅವ್ರನ್ನ ಯಾವತ್ತೂ ಹಿಂದೆ ಹಿಂದನೇ ತಳ್ತಾ ಇದ್ದೀವಿ. ಬಟ್ ಅವ್ರಿಗೂ ಟ್ಯಾಲೆಂಟ್ ಇದೆ ಅನ್ನೋದನ್ನ ನಾವು ಪ್ರೂವ್ ಮಾಡ್ತಿದ್ದೀವಿ ಇಲ್ಲಿ. ಆಲ್ಮೋಸ್ಟ್ ನಮ್ಮ ಹುಡುಗರು ಬಾಯ್ಸ್ ಅಲ್ಲಿ ಬಂದ್ಬಿಟ್ಟು ಹಿಂದೆ ಇರೋರೇ ಮುಂದೆ ಚೆನ್ನಾಗಿ ಆಡ್ತಿದ್ದಾರೆ. ಸೊ ನಂಗೆ ಇದು ಕೊಟ್ಟಿರೋ ಆಪರ್ಚುನಿಟಿಯಿಂದ ನಮ್ಮ ಮ್ಯಾನೇಜ್ಮೆಂಟ್ ತುಂಬಾ thanks ಮಾಡ್ತಿದ್ದೀನಿ. ತುಂಬಾ ಹುಡುಗರು ಆಚೆ ಬರ್ತಾ ಇದ್ದಾರೆ. ಮ್ಯಾಮ್ ಹೇಳ್ದಂಗೆ ಸ್ಟೇಜ್ ಪರ್ಫಾರ್ಮೆನ್ಸ್ ಹೆಂಗೆ, ಆಡಿಯನ್ಸ್ನ ಫೇಸ್ ಮಾಡೋದು, ಇದು ಲೈಫ್ಗೆ ಮುಂದೆ ಕಲಿಯೋದಿದೆ. ಕೆಲವು ಪೇರೆಂಟ್ಗೆನೆ ಅವ್ರ ಮಕ್ಕಳದ್ದು ಕ್ವಾಲಿಟಿ ಗೊತ್ತಿಲ್ಲ. ಅವ್ನು ಓದೋದ್ರಲ್ಲಿ ಏನೂ ಇಲ್ಲ ಮ್ಯಾಮ್, ಏನಕ್ಕೆ ಡಾನ್ಸ್ ಅಂತ ಕ್ವೆಶನ್ ಮಾರ್ಕ್ ಹಾಕ್ತಾರೆ. ಇವತ್ತು ಅವ್ರ ಪೇರೆಂಟ್ಗೆ ಅವ್ರು ಪ್ರೂವ್ ಮಾಡ್ತಿದ್ದಾರೆ ನಮಗೂ ಇದು ಬರುತ್ತೆ ಅಂತ. So I'm very thankful for the management. Thank you.
Am, ನನ್ನ ಹೆಸರು ಭೂಮಿಕಾ, ನಾನು ಏಯ್ತ್ ಸ್ಟ್ಯಾಂಡರ್ಡಲ್ಲಿ ಓದ್ತಾ ಇದ್ದೀನಿ. ಆ, ಇವತ್ತು ನಮ್ಮ ತರ್ಟಿ ತರ್ಡ್ ಆ್ಯನ್ಯುವಲ್ ಡೇ. ನನಗೆ ತುಂಬ ಎಕ್ಸೈಟ್ಮೆಂಟ್ ಇತ್ತು and it's very an exciting program. ತುಂಬ ಚೆನ್ನಾಗಿ ನಡ್ಸ್ಕೊಟ್ಟಿದ್ದಾರೆ ನಮ್ಮ ಚೇರ್ಮನ್ ಮತ್ತು principal. Thank you sir.
Yeah, we want to thank to our school management, chairman sir, principals, everyone, each and everyone. Even I am auntie also worked a lot for this. Each and everyone I want to thank.